Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ? ಹೊಸಬ್ರು ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಬೇರೆ ವೀಡಿಯೋಸ್ನು ನೋಡಿ. ಚಾನಲಲ್ಲಿ ಸುಮಾರು ಯೂಸ್ಫುಲ್ ಕಂಟೆಂಟ್ ಇದೆ, ಯೂಸ್ಫುಲ್ ವೀಡಿಯೋಸ್ ಇದೆ. ನಿಮಗೆ ಅದನ್ನು ಇಷ್ಟ ಆಗಿದ್ದರೆ, ಕಂಟೆಂಟು ಯಾವುದಾದ್ರೂ ಇಷ್ಟ ಆಗ್ತಾಯಿದೆ, ನಮಗೆ ರಿಲೇಟ್ ಆಗುತ್ತೆ, ನಾವು ಏನಾದರೂ ಈ ಚಾನಲಿಂದ ಇಂಪ್ರೂವ್ ಆಗ್ಬೋದು, ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೋದು ಅಂತ ಅನಿಸಿದ್ರೆ ಮಾತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು ರೆಗ್ಯುಲರಾಗಿ ನೋಡ್ತಾ ಇದ್ದೀರಾ, thank you so much. ಈ ರೀತಿನೇ ಚಾನಲ್ನ ಎನ್ಕರೇಜ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಫಸ್ಟ್ ಆಫ್ ಆಲ್ ನಿಮ್ಗೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಎಳ್ಳು ಬೆಲ್ಲ ತಿಂದು ಒಳ್ಳೇದಾಗಲಿ ಅಂತ ದೇವರಲ್ಲಿ ಆಶಿಸ್ತೀನಿ. ಸುಮಾರು ಜನ ವಿಶ್ ಮಾಡಿದ್ದೀರಾ, thank you so much. ಮತ್ತು ಇವತ್ತಿನ ವ್ಲಾಗಲ್ಲಿ ನಾನು ಅದೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಇವತ್ತಿಂದ ಹಬ್ಬದ ದಿನದಿಂದ ನಾವು ನಮ್ಮ ಲೈಫಲ್ಲಿ ಒಂದು ರೆಸಲ್ಯೂಷನ್ ಮಾಡ್ಕೊಳ್ಳೋಣ. ಏನೇ ಆದರೂ ನಾವು ಲೈಫ್ನ ಖುಷಿ ಖುಷಿಯಾಗಿ ಲೀಡ್ ಮಾಡ್ಕೋಬೇಕು, ಹ್ಯಾಪಿಯಾಗಿ ಲೀಡ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಡೇನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ, ನಮ್ಮ ಮನೇಲಿ ಯಾವ ರೀತಿ ಮಕರ ಸಂಕ್ರಾಂತಿ ಆಯಿತು ಅಂದರೆ ನಾರ್ಮಲ್ಲೇ, ಬಟ್ ಇಡೀ ದಿನ ಅಡುಗೆ ಮನೆಯಲ್ಲೇ ಇರಂಗಾಗೋಯ್ತು. ಈ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ರೆಸಿಪೀಸ್ನ ಮಾಡೋದೇ ಆಯಿತು. ಅದನ್ನೆಲ್ಲ ತೋರಿಸ್ತೀನಿ ಇವತ್ತು ಏನೇನು ಮಾಡಿದ್ವಿ, ಹೆಂಗಿತ್ತು ನನ್ನ ಡೇ, ಮತ್ತು ರಂಗೋಲಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಲ್ಮೋಸ್ಟ್ ಒಂದು ಮುಕ್ಕಾಲು ಗಂಟೆ ರಂಗೋಲಿ ಹಾಕೋದೇ ಆಯಿತು. ಎಲ್ಲರ ಮನೇಲೂ ಹಾಗೆ ಅಲ್ವಾ, ಹಬ್ಬ ಇದೆ ಅಂದರೆ ರಂಗೋಲಿ ಹಾಕೋದ್ರ ಜೊತೆಗೆ ಅದ್ರ ಕಲರ್ ತುಂಬಿಸೋದೇ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಆಮೇಲೆ ಅದ್ರ ರಿಸಲ್ಟ್ ಮಾತ್ರ ಒಂಥರ ಖುಷಿ ಆಗ್ತಾ ಇರುತ್ತೆ. ಹೋಗ್ತಾ ಬರ್ತಾ ಆ ರಂಗೋಲಿ ನೋಡ್ತಾ ಇದ್ದರೆ ಅದೊಂಥರ ಹಬ್ಬದ ವೈಬು. ನಾನು ಅಷ್ಟೇ ಹಿಂದಿನ ರಾತ್ರಿನೇ ಅಂದ್ಕೊಂಡಿದ್ದೆ ಈ ರೀತಿ ಕಳ್ಸದ್ದೇನೋ ಮತ್ತು ಕಬ್ಬಿಂದು ಶುಗರ್ ಕ್ಯಾನ್ದು ರಂಗೋಲಿ ಹಾಕೋಣ ಚೆನ್ನಾಗಿರುತ್ತೆ ಅಂತ ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಸುಮ್ಮನೆ ಹಂಗೆ ಮಲ್ಕೊಂಡಿದ್ದೆ. ಬೆಳಗ್ಗೆ ಬೇರೆ ಎಲ್ಲ ಕೆಲಸ ಮಗ ಮುಗಿಸ್ಕೊಂಡು ಸ್ವಲ್ಪ ಕ್ಲೀನಿಂಗು, ಕಸ ಗುಡಿಸೋದು, ನೆಲ ಒರೆಸೋದು ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಬೆಳಕು ಬಂದಾದಮೇಲೆ ನಾನು ರಂಗೋಲಿ ಹಾಕೋಕ್ಕೆ ಬಂದೆ. ಕತ್ತಲಲ್ಲಿ ರಂಗೋಲಿ ಹಾಕಿದ್ರೆ ವೀಡಿಯೋಗೆ ಏನೂ ಕವರ್ ಆಗಲ್ಲ, ಕತ್ಲು ಕತ್ಲಿರುತ್ತೆ, ಏನೂ ನೀಟಾಗಿ ಫೋಕಸ್ ಆಗಿರಲ್ಲ. ಅದಕ್ಕೇ ಸ್ವಲ್ಪ ಬೆಳಕು ಬಂದಾದಮೇಲೆ ಆಲ್ಮೋಸ್ಟ್ ಒಂದು ಆರೂವರೆ ಆಗುತ್ತೆ ಅನಿಸುತ್ತೆ, ಚೆನ್ನಾಗಿ ಬೆಳಕು ಬಂದಿತ್ತು. ಸರಿ ಈಗ ರಂಗೋಲಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಹೇಗೆ ಬಂದಿದೆ ರಂಗೋಲಿ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಸುಮಾರು ಜನ ಕಮೆಂಟ್ ಮಾಡಿ ಕೇಳ್ತಾ ಇರ್ತೀರ, ಹೇಗೆ ಎಷ್ಟು ಖುಷಿಯಾಗಿರ್ತೀರಾ, ಟೆನ್ಷನ್ನೇ ಮಾಡ್ಕೊಳ್ಳಲ್ವಾ ನೀವು, ನಿಮಗೆ ಟೆನ್ಷನ್ ಆಗಲ್ವಾ, ಆ್ಯಂಗ್ಸೈಟಿ ಆಗಲ್ವಾ ಅಂತ ಕೇಳ್ತಾನೆ ಇರ್ತೀರ, ಹೇಗೆಲ್ಲ ಮ್ಯಾನೇಜ್ ಮಾಡ್ತೀರಾ ಅಂತ ಕೇಳ್ತಾ ಇರ್ತೀರ. ನಾನು ಲೈಫಲ್ಲಿ ಎಷ್ಟೋ ವರ್ಷಗಳ ಹಿಂದೆಯೇ ಡಿಸೈಡ್ ಮಾಡಿರೋದು, ನಾನು ಇದ್ದರೆ ಖುಷಿಯಾಗಿಯೇ ಇರಬೇಕು ಅಂತ. ಲೈಫಲ್ಲಿ ಎಲ್ಲ ಬರ್ತವೆ, ಪ್ರಾಬ್ಲಮ್ಸ್ ಬರುತ್ತೆ, ನಮ್ಗೆ ಇಷ್ಟ ಆಗದಿರೋ ವ್ಯಕ್ತಿಗಳು ನಮ್ಮ ಲೈಫಲ್ಲಿ ಬರ್ತಾರೆ, ಏನೇನೋ ಜಂಜಾಟ ಬರುತ್ತೆ, ನಮ್ಗೆ ಆಗತ್ತೆ ಅಂತ ಅಂದ್ಕೊಂಡಿರೋದಾಗಲ್ಲ, ಎಲ್ಲ ಆಗ್ತಾ ಇರುತ್ತೆ. ಬಟ್ ಅದ್ರ ಮಧ್ಯೆನೇ ಲೈಫ್ನ ಲೀಡ್ ಮಾಡೋದೇ ಚಾಲೆಂಜಿಂಗು. ಆಗಲೇ ಲೈಫ್ಗೊಂದು ಮಜಾ, ಕಿಕ್ಕು. ಸೊ ನಾರ್ಮಲಾಗಿ ಲೈಫ್ ಲೀಡ್ ಆಗ್ತಾಯಿದ್ರೆ ಅಯ್ಯೋ ತುಂಬ ಸಪ್ಪೆ ಅಂತ ಅನಿಸ್ತಾ ಇರುತ್ತೆ. ಆ ಥರ ನನ್ನರಲ್ಲೂ ಅಪ್ಸ್ ಆ್ಯಂಡ್ ಡೌನ್ಸ್ ಎಲ್ಲ ಆಗ್ತಿರುತ್ತೆ. ಬಟ್ ಆದರೂ ಕೂಡ ಒಂದು ನ್ಯೂಟ್ರಲಾಗಿ ಲೈಫ್ನ ಲೀಡ್ ಮಾಡಬೇಕು. ತುಂಬ ಖುಷಿನೂ ಪಡಬಾರ್ದು, ತುಂಬ ಬೇಜಾರು ಮಾಡ್ಕೊಳಕ್ಕೆ ಹೋಗಬಾರ್ದು. ಬೇಜಾರಾದರೂ ಕೂಡ ಎಷ್ಟು ಬೇಗ ಅದರಿಂದ ಹೊರಗಡೆ ಬರ್ತೀವಿ ಅನ್ನೋದು ಇಂಪಾರ್ಟೆಂಟು. ಖುಷಿಯಲ್ಲಿದ್ದಾಗಲೂ ಕೂಡ ಹೇಗೆ ನಾವು ನಾರ್ಮಲಾಗಿರ್ತೀವಿ, ಹೇಗೆ ಹಿಗ್ಗದೆ ತುಂಬಾ ಎಷ್ಟು ಬೇಗ ನಾರ್ಮಲಾಗಿ ಬರ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವತ್ತೇ ಡಿಸೈಡ್ ಮಾಡಿ, ನನ್ನ ವ್ಲಾಗ್ ನೋಡ್ತಾ ನೋಡ್ತಾ ಅದೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಇವತ್ತೇ ಡಿಸೈಡ್ ಮಾಡಿ ನಾನು ಇವತ್ತಿಂದ ಏನೇ ಆದರೂ ಕೂಡ ಖುಷಿಯಾಗಿ ಲೈಫ್ನ ಲೀಡ್ ಮಾಡಬೇಕು ಅಂತ. ಖುಷಿಯಾಗಿ ಯಾವಾಗಿರೋದು ಅಂತ ಸೈಕಾಲಜಿ ಪ್ರಕಾರ ಏನು ಹೇಳುತ್ತೆ ಗೊತ್ತಾ, ನಮ್ಮ ಲೈಫ್ ಸ್ಟೈಲ್ ಹ್ಯಾಪಿಯಾಗಿರಬೇಕು ಅಂದ್ರೇ ಇಂಪಾರ್ಟೆಂಟು ನಮ್ಮ ಥಾಟ್ಸು. ನಾವು ಹೇಗೆ ಥಿಂಕ್ ಮಾಡ್ತೀವಿ, ನಾವು ಆ ರೀತಿ ರಿಯಾಕ್ಟ್ ಮಾಡ್ತೀವಿ, ಲೈಫ್ ಅದೇ ಥರ ಹೋಗ್ತಾ ಇರುತ್ತೆ. ನಾವು ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತೀವಿ, ಹೀಗಾಗ್ಬೋದು ಹಾಗಾಗ್ಬೋದು, ಇಷ್ಟು ಕಷ್ಟಗಳು ಬರ್ಬೋದು, ಹಿಂಗೇನೋ ಸ್ಟೆಪ್ಸ್ ಮಾಡಿಕೊಂಡ್ರೆ, ಈ ಥರ ನಿರ್ಧಾರ ತೊಗೊಂಡ್ರೆ ಈ ಥರ ಕೆಟ್ಟದಾಗ್ಬೋದು ಅಂತ ಬರೀ ನೆಗೆಟಿವ್ ಥಾಟ್ಸ್ನ ಯೋಚನೆ ಮಾಡ್ತಾಯಿದ್ರೆ ಲೈಫಲ್ಲಿ ಗೊತ್ತಿಲ್ದಂಗೆ ನಾವು ನೆಗೆಟಿವ್ ಆಗೇ ಆಗೋಗ್ತೀವಿ, ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀವಿ, ಅದ್ರ ಪ್ರಕಾರನೇ ನಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಫಸ್ಟು ನಾವೇನು ಮಾನಿಟರ್ ಮಾಡ್ಕೋಬೇಕು, ನಮ್ಮ ಲೈಫ್ ಖುಷಿಯಾಗಿರಬೇಕು ಅಂದರೆ ನಮ್ಮ ಥಾಟ್ಸ್ ಯಾವಾಗಲೂ ಆದಷ್ಟು ಪಾಸಿಟಿವ್ ಆಗಿರಬೇಕು. ನೆಗೆಟಿವ್ ಥಾಟ್ಸ್ ಯಾವಾಗ ಬರಬೇಕು ಗೊತ್ತಾ, ಈಗ ಏನಾದರೂ ನಿರ್ಧಾರ ತಗೋತೀರಾ ಅಂದರೆ ನೆಗೆಟಿವ್ ಆಗಿ ಏನು ಚಾನ್ಸಸ್ ಇದೆ ಅಂತ ಥಿಂಕ್ ಮಾಡಿ, ಆ ಥರ ಬಂದಾಗ ಏನು ಅದಕ್ಕೆ ಆ್ಯಕ್ಷನ್ ತೊಗೋಬೇಕು ಅಂತ ಯೋಚನೆ ಮಾಡಬೇಕೇ ಹೊರತು ಪ್ರತಿ ಸರಿ ಈ ಥರ ಆದರೆ ಈ ಥರ ಕೆಟ್ಟದ್ದೇ ಆಗ್ಬೋದು ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ರೈ ಲೈಫ್ ತುಂಬ ಬೇಜಾರಾಗೋಗುತ್ತೆ. ನಾವು ಖುಷಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನೆಗೆಟಿವ್ ಥಾಟ್ಸ್ ಬರ್ತಾನೆ ಇರುತ್ತೆ. ನಾವು ಹಾಗೆ ಸಪ್ಪೆಗೆ ಒಂಥರ ಬೇಜಾರು ಮಾಡಿಕೊಂಡೇ ಇದ್ದೇ ಇರ್ತೀವಿ. ಸೊ ಯಾವಾಗಲೂ ಖುಷಿ ಖುಷಿಯಾಗಿ ಲೈಫ್ನ ಲೀಡ್ ಮಾಡ್ಕೋಬೇಕು. ಸೆಕೆಂಡ್ ಏನು ಗೊತ್ತಾ, ಫಸ್ಟ್ ಒನ್ನು ಥಾಟ್ಸ್ನ ಕಂಟ್ರೋಲ್ ಮಾಡಿ. ನೀವು ಏನೂ ಥಿಂಕ್ ಮಾಡೋಕ್ಕೆ ಹೋಗ್ಬೇಡಿ. ಮೇನಾಗಿ ಏನು ಗೊತ್ತಾ, ಸುಮ್ಮನೆ ನಿಂತಿರ್ತೀವಿ, ಪಾತ್ರೆ ತೊಳೆಯಬೇಕಾದ್ರೆ ನಮ್ಮ ಲೇಡೀಸ್ ಎಸ್ಪೆಷಲಿ ಏನಾದರೂ ಮಾಡ್ತಾ ಇರ್ತೀವಿ ಅಂದ್ಕೊಳ್ಳಿ, ಆ ಟೈಮಲ್ಲಿ ಏನೋ ಒಂದು ಥಿಂಕ್ ಮಾಡೋದು, ಪಾತ್ರೆ ತೊಳೆಯಬೇಕಾರೆ, ಆಮೇಲೆ ಬಟ್ಟೆ ಒಗೆಯಬೇಕಾರೆ ಏನೋ ಒಂದು ತಲೆಯಲ್ಲಿ ಈ ಥರ ಕೊರಿತಾ ಇರುತ್ತೆ. ಅಥವಾ ಹೆಂಗಸರಿಗೆ ಅಂತ ಎಲ್ಲ ಮನುಷ್ಯರಿಗೂ, ಇವನ್ ಗಂಡಸ್ರಿಗೂ ಅಷ್ಟೇ, ಸೈಲೆಂಟಾಗಿ ಕೂತಿದ್ದಾರೆ, ಏನೋ ಒಂದು ಮಾಡೋಕ್ಕೆ ಅಂದರೆ ಬ್ಯುಸಿಯಾಗಿಲ್ಲ ಅಂದರೆ ಏನೋ ಒಂದು ಥಾಟ್ಸ್ ಬಂದೇ ಬರುತ್ತೆ. ಅದರಲ್ಲಿ ಮೆಜಾರಿಟಿ ನೆಗೆಟಿವ್ ಆಗೇ ಆಗಿರುತ್ತೆ. ಸೊ ಆದಷ್ಟು ಥಾಟ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಸೆಕೆಂಡ್, ನಮಗೆ ಲೈಫಲ್ಲಿ ಖುಷಿಯಾಗಿರದೆ ಮಾಡುವಂಥದ್ದು ಏನು ಅಂದರೆ ಜಲಸ್. ಒಬ್ಬರನ್ನ ನೋಡಿ ನಾವು ಯಾವಾಗ ಹೊಟ್ಟೆ ಕಿಚ್ಚು ಪಡ್ತೀವಿ, ಅಥವಾ ಅವ್ರು ಆ ಥರ ಬೆಳೀತಾ ಇದ್ದಾರೆ, ನಾವು ಬೆಳೀತಾ ಇಲ್ಲ, ನಮ್ಮ ಮುಂದೆನೇ ಅವ್ರು ಅಷ್ಟೊಂದು ಬೆಳೆದ್ಬಿಟ್ರು, ನಾವು ಅವರಷ್ಟೇ ಕಷ್ಟಪಡ್ತಿದ್ದೀವಿ, ನಮ್ಮದು ಅಷ್ಟೇ ಸಂಪಾದನೆ ಇದೆ, ಬಟ್ ಆದರೂ ನಾವು ಅವರಷ್ಟು ಖುಷಿ ಇಲ್ಲ. ಹೀಗೆ ಒಬ್ಬರನ್ನ ನೋಡಿ ನಾವು ಯಾವಾಗವರೆಗೂ ಹೊಟ್ಟೆ ಕಿಚ್ಚು ಪಡ್ತಾನೆ ಇರ್ತೀವಿ, ಆವಾಗವರೆಗೂ ನಮ್ಮ ಲೈಫಲ್ಲಿ ಖುಷಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಬರೆದಿಟ್ಕೊಂಬಿಡಿ, ನಮ್ಮ ಲೈಫು ಹೇಗಿದೆಯೋ ಅದು ನಮಗೆ ಮಾತ್ರನೇ ಚೆಂದ. ಅದನ್ನು ಬಿಟ್ಟು ಬೇರೆಯವ್ರ ಜೊತೆ ಕಂಪೇರ್ ಮಾಡಿಕೊಂಡು ಅವ್ರ ಲೈಫ್ ಚೆನ್ನಾಗಿದೆ ಅಂತ ಹೊಟ್ಟೆ ಕಿಚ್ಚು ಪಟ್ಟ ದಿನದಿಂದನೇ ನಮ್ಮ ಲೈಫಲ್ಲಿ ಖುಷಿ ಇಲ್ಲ ಅಂತಲೇ ತಿಳ್ಕೊಳ್ಳಿ. ಏನಾಗುತ್ತೆ ಗೊತ್ತಾ, ಯಾವಾಗಲೂ ದೇವ್ರು ನಮ್ಗೆ ಎಷ್ಟು ಬೇಕೋ ಅಷ್ಟು ಕೊಟ್ಟಿರ್ತಾರೆ. ಬಟ್ ಏನು ಮಾಡ್ತೀವಿ ನಾವು, ಬೇರೆಯವ್ರ ಜೊತೆ ಕಂಪೇರ್ ಮಾಡಿಕೊಂಡು ಕಂಪೇರ್ ಮಾಡಿಕೊಂಡು ನಮ್ಮ ಹತ್ರ ಇರೋದು ಸಾಲದು ಅಂತ ಅಂದ್ಕೊಂಡು ಎಷ್ಟೊಂದು ಜನಕ್ಕೆ ನಮ್ಮ ಹತ್ರ ಏನಿದೆ ಅದು ಕೂಡ ಇಲ್ಲ. ಅವರು ನಮ್ಮ ಲೈಫ್ ನಮ್ಮನ್ ನಮ್ಮ ಥರ ಲೈಫ್ ಬೇಕು ಅಂತ ಅನ್ಕೋತಾ ಇರ್ತಾರೆ. ಅದನ್ನು ನಮಗೆ ರಿಯಲೈಸೇಷನ್ ಆಗಲ್ಲ. ಸೊ ಸೆಕೆಂಡ್ ಪಾಯಿಂಟು, ಹೊಟ್ಟೆ ಕಿಚ್ಚು ಅಥವಾ ಜಲಸ್ ಪಡೋದು, ಕಂಪ್ಯಾರಿಸನ್ ಮಾಡೋದು ಫಸ್ಟು ಸ್ಟಾಪ್ ಮಾಡಿ. ಇದನ್ನು ಸ್ಟಾಪ್ ಮಾಡಿದಾಗ ಡ್ರಾಸ್ಟಿಕ್ಕಾಗಿ ನೋಡಿ ನಮ್ಮ ಲೈಫಲ್ಲಿ ಎಷ್ಟೊಂದು ತೃಪ್ತಿ ಅನ್ನೋದು ಇರುತ್ತೆ. ನಾವು ಅನ್ಕೋತೀವಿ ಏನೋ ಬಂದಾಗ ದುಡ್ಡಿದ್ರೆ, ಒಡವೆ ಇದ್ದರೆ, ಸೀರೆ ಇದ್ದರೆ, ಏನೇನೋ ಆಸ್ತಿಗಳಿದ್ದರೆ ಮಾತ್ರ ನಮ್ಮ ಲೈಫ್ ಚೆನ್ನಾಗಿರುತ್ತೆ, ಖುಷಿಯಾಗಿರುತ್ತೆ ಅಂತ. ಬಟ್ ಏನೂ ಇಲ್ದೇ ಲೈಫ್ನ ತೃಪ್ತಿಯಾಗಿ ಲೀಡ್ ಮಾಡಿದವ್ರು ತುಂಬ ಜನ ಇದ್ದಾರೆ. ಗುಡಿಸ್ಲಲ್ಲಿರೋರು ಯಾವ ಚಿಂತೆನೂ ಇಲ್ಲ. ನಾನು ಯಾವಾಗಲೂ ನಮ್ಮ ಕೊಲೀಗ್ಸ್ ಜೊತೆ ಮಾತಾಡ್ತಾ ಇರ್ತೀನಿ ಯಾವಾಗ್ಲೂ. ಈಗ ನೋಡಿ, ಯಾರಾರು ಕೆಲ್ಸದವ್ರು ಇರ್ತಾರೆ ನೋಡಿ, ಮನೆ ಕೆಲಸ ಮಾಡೋರು, ಗಾರೆ ಕೆಲಸ ಮಾಡೋರು, ಏನಾದ್ರು ಕೆಲಸ ಕೆಲಸದಿಂದ ತೆಗ್ದು ಹಾಕ್ತಾರೆ ಅಂತ ಟೆನ್ಷನ್ನೇ ಇರಲ್ಲ ಅವ್ರಿಗೆ. ಇಲ್ಲ, ಯಾಕೆ ಅಂದರೆ ಅವ್ರಿಗೆ ಬದುಕಿನ ಬೆಲೆ ಗೊತ್ತು. ಒಂದು ಕಡೆ ಕೆಲಸ ಕಿತ್ತಾಕಿದ್ರೆ ಇನ್ನೊಂದು ಕಡೆ ಕೆಲಸ ಸಿಕ್ಕೇ ಸಿಗುತ್ತೆ ಅಂತ ಧೈರ್ಯ ಅವರಿಗೆ. ಅಂದರೆ ಅವ್ರು ಏನು ತುಂಬ ದುಡ್ಡಿನ ಮೇಲೆ ಡಿಪೆಂಡ್ ಆಗಿಲ್ಲ. ಬಟ್ ಈ I T B T ಅವ್ರಿಗೆ ಹೆಂಗಾಗಿರುತ್ತೆ ಅಂದರೆ, I T B T ಅಂತಲ್ಲ, ಬೇರೆ ಪ್ರೊಫೆಷನಲ್ಲಿ ಎಲ್ಲಿ ಕೆಲಸ ಹೋಗ್ಬಿಡುತ್ತೋ, ಎಲ್ಲಿ ಕೆಲಸದಿಂದ ತೆಗ್ದಾಕ್ಬಿಡ್ತಾರೋ, ನಮ್ಮನ್ನು ಎಲ್ಲಿ ಟಾರ್ಗೆಟ್ ಮಾಡ್ತಾರೋ, ಎಲ್ಲಿ ಕೆಲಸ ಇರಲ್ವೋ ಅಂತ ಟೆನ್ಷನ್ಗೆ ಅರ್ಧ ಒಂಥರ ತೃಪ್ತಿನೇ ಇರಲ್ಲ ಅವ್ರಿಗೆ ಲೈಫಲ್ಲಿ. ಒಂಥರ ಭಯ ಭಯ ಟೆನ್ಷನಲ್ಲೇ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ. ಸೊ ಆ ರೀತಿ ಏನೂ ಇಲ್ಲದೆ ಇದ್ರೂ ಲೈಫ್ನ ಆರಾಮಾಗಿ ಲೀಡ್ ಮಾಡ್ಕೋಬೋದು. ಸೊ ಅದಕ್ಕೇ ಟೆನ್ಷನ್ ಮಾಡ್ಕೋಬೇಡಿ. ಇರೋ ಲೈಫಲ್ಲಿ ದೇವ್ರು ಕೊಟ್ಟಿರೋ ಏನು ಕೊಟ್ಟಿದ್ದಾರೋ ಅದರಲ್ಲಿ ತುಂಬ ಖುಷಿಯಾಗಿ ಲೈಫ್ನ ಲೀಡ್ ಮಾಡೋಣ ಅಂತ ಹೇಳ್ಬೋದು. ಸೆಕೆಂಡ್ ಒನ್ನು, ಜಲಸ್ ಪಡಬಾರ್ದು, ಖುಷಿಯಾಗಿರಬೇಕು. ಥರ್ಡ್ ಅಂದರೆ ಆ್ಯಂಗ್ಸೈಟಿ. ಮುಂದೆ ಏನಾಗುತ್ತೋ ಮುಂದೆ ಏನಾಗುತ್ತೋ ಅಂತ ತುಂಬಾ ಆತಂಕ ಪಡುವಂಥದ್ದು, ನನ್ನ ಮಕ್ಳ ಜೀವನ ಏನಾಗುತ್ತೋ, ನಾವು ಮನೆ ಕಟ್ತೀವೋ ಇಲ್ವೋ, ಮತ್ತು ನಮ್ಮ ರಿಲೇಷನ್ಶಿಪ್ ಏನಾಗುತ್ತೋ, ಈ ಥರ ಏನೋ ಒಂದು ಒಂದಕ್ಕಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನಮ್ಮ ಆಲೋಚನೆಗಳ ಮೂಲಕ ತುಂಬಾ ಆತಂಕ ಪಡ್ತಾ ಇರ್ತೀವಿ. ಇದನ್ನು ಆದಷ್ಟು ಕಡಿಮೆ ಮಾಡ್ಕೋಬೇಕು. ಲೈ ಲೀವ್ ವಿತ್ the present ಅಂದರೆ ಗೋ ವಿತ್ the flow ಅಂತ ಹೇಳ್ತಾರೆ, ಲೀವ್ ಇನ್ ಪ್ರೆಸೆಂಟ್ ಅಂತ ಹೇಳ್ತಾರೆ. ಅಂದರೆ ನಮ್ಮದ್ರಲ್ಲಿ ಏನಿದೆ ಈಗ ಪ್ರೆಸೆಂಟಲ್ಲಿ ನಮ್ಮ ಲೈಫ್ನ ಹೇಗೆ ಲೀಡ್ ಮಾಡ್ತಾ ಇದ್ದೀವಿ ಅದನ್ನ ಬಗ್ಗೆ ಮಾತ್ರನೇ ಕಾನ್ಸಂಟ್ರೇಟ್ ಮಾಡ್ಕೋಬೋದು. ಮುಂದೆ ಏನಾಗುತ್ತೋ ಮುಂದೆ ಏನಾಗುತ್ತೋ ಅಂತ ಆ್ಯಂಗ್ಸೈಟಿ ಪಟ್ಕೊಂಡು ಪ್ರೆಸೆಂಟಲ್ಲಿರುವಂಥ ಖುಷಿನ ನೆಮ್ಮದಿನ ಹಾಳು ಮಾಡ್ಕೊಳಕ್ಕೆ ಹೋಗಬಾರ್ದು. ನೆಕ್ಸ್ಟು ಇದಕ್ಕೆ ರಿಲೇಟೆಡ್ ಏನು ಅಂದರೆ ಟೆನ್ಷನ್ ಮಾಡ್ಕೊಳ್ಳೋಂಥದ್ದು ನಮ್ಮದು ಮೇಜರ್ ಅದೇನೆ. ಈ ಥರ ಆತಂಕ ಪಡ್ತೀವಿ, ಇದರಿಂದ ಟೆನ್ಷನ್ ಮಾಡ್ಕೋತೀವಿ. ಪ್ರೆಸೆಂಟಲ್ಲಿ ಏನು ಮಾಡ್ಕೋಬೇಕು ಮಾಡೋಕ್ಕಾಗಲ್ಲ, ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡೋಕ್ಕಾಗಲ್ಲ, ಏನೋ ಮುಂದೆ ಯಾವುದೋ ಒಂದು ನೆಗೆಟಿವ್ ಸಿಚುವೇಶನ್ಸ್ ಆಗುತ್ತೆ ಅಂತ ಈಗಲಿಂದನೇ ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಟೆನ್ಷನ್ ಮಾಡ್ಕೋತೀವಿ, ಕೋಪ ಮಾಡ್ಕೋತೀವಿ. ಸಣ್ಣ ಸಣ್ಣ ಪುಟ್ಟದಕ್ಕೂ ಕೋಪ ಮಾಡ್ಕೊಳ್ಳೋದು, ಆಮೇಲೆ ತುಂಬ ರೇಗಾಡುವಂಥದ್ದು, ಆಪೋಸಿಟ್ ಪರ್ಸನ್ನ ನಮ್ಮ ಕೋಪದಿಂದ ನಮ್ಮ ಆ್ಯಂಗ್ಸೈಟಿಯಿಂದ ಹರ್ಟ್ ಮಾಡುವಂಥದ್ದು. ನಮಗೆ ಖುಷಿ ಎಲ್ಲಿರುತ್ತೆ, ನಮ್ಮ ಜೀವನದಲ್ಲಿ ಖುಷಿ ಎಲ್ಲಿರುತ್ತೆ ಒಂದು ಸತಿ ಯೋಚನೆ ಮಾಡಿ. ನಮ್ಮ ಸುತ್ತಲೂ ಮುತ್ತಲೂ ಎಲ್ಲರೂ ಖುಷಿಯಾಗಿದ್ರೇ ತಾನೇ ನಾವು ಖುಷಿಯಾಗಿರೋದು. ಎಲ್ಲರ ಜೊತೆ ಜಗಳ ಮಾಡ್ಕೊಂಡು ನಾವು ಖುಷಿಯಾಗಿರೋಕ್ಕೆ ಸಾಧ್ಯನಾ? ಎಲ್ರಿಗೂ ನೋವು ಮಾಡ್ಕೊಂಡು ನಾವು ಖುಷಿಯಾಗಿರೋಕ್ಕೆ ಸಾಧ್ಯನಾ? ಒಂದು ಸತಿ ಯೋಚನೆ ಮಾಡಿ. ಸೊ ಆದ್ದರಿಂದ ಆದಷ್ಟು ನಮ್ಮ ಥಾಟ್ಸ್ ಕಂಟ್ರೋಲ್ ಮಾಡಿಕೊಂಡು ಏನೂ ಬೇಡ, ಸುಮ್ಮನೆ ನಾರ್ಮಲ್ ಲೈಫ್ ಹೆಂಗೆ ಲೀಡ್ ಮಾಡ್ತಾ ಇದೆ, ಒಂದು ಸಿಂಪಲ್ ಫ್ಯೂಚರ್ ಪ್ಲ್ಯಾನಿಂಗ್ ಮೂಲಕ. ಫ್ಯೂಚರ್ ಪ್ಲ್ಯಾನಿಂಗ್ ಇದ್ದೇ ಇರಬೇಕು, ಆಯಿತಾ? ಆ್ಯಂಗ್ಸೈಟಿ ಪಡಬೇಡಿ, ಟೆನ್ಷನ್ ಮಾಡ್ಕೋಬೇಡಿ ಅಂತ ಅರ್ಥ. ಸುಮ್ಮನೆ ಲೈಫಲ್ಲಿ ಇದ್ಬಿಡಿ, ಏನೂ ಮುಂದಾಲೋಚನೆ ಇಲ್ಲದೆ ಲೈಫ್ನ ಲೀಡ್ ಮಾಡಿ ಅಂತಲ್ಲ. ಒಂದು ಸಿಂಪಲ್ ಫ್ಯೂಚರ್ ಪ್ಲ್ಯಾನ್ ಮಾಡಿಕೊಂಡು ಹೇಗೆ ನಾವು ಲೈಫ್ ಲೀಡ್ ಮಾಡಿದ್ರೆ ಎಲ್ಲ ಎಲ್ಲ ಕರೆಕ್ಟಾಗುತ್ತೆ. ನಮ್ಮ ಮಕ್ಳಿಗೆ ಹೇಗೆ ಸೇಫ್ಟಿ ಮಾಡ್ಕೋಬೇಕು, ನಾವು ವಯಸ್ಸಾದ್ಮೇಲೆ ಹೆಂಗೆ ಸೇಫ್ಟಿ ಮಾಡ್ಕೋಬೇಕು, ನಮ್ಮ ಆರೋಗ್ಯನ ಹೆಂಗೆ ನೋಡ್ಕೋಬೇಕು, ಇದೆಲ್ಲ ಒಂದು ಫ್ಯೂಚರ್ ಪ್ಲ್ಯಾನ್ ಇರಬೇಕು ಹೊರತು ಆ್ಯಂಗ್ಸೈಟಿ ಟೆನ್ಷನ್ ಅನ್ನೋದು ಇರಬಾರ್ದು. ಆದಷ್ಟು ಕೋಪನ ಕಂಟ್ರೋಲ್ ಮಾಡ್ಕೋಬೇಕು. ನೆಗೆಟಿವ್ ಥಿಂಕಿಂಗ್, ಓವರ್ ಥಿಂಕಿಂಗ್ ಅನ್ನೋದು ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂದರೆ ನಮ್ಮಲ್ಲಿರುವಂಥ ಖುಷಿನ ಹಾಳು ಮಾಡುವಂಥದ್ದೇ ಇದಲ್ಲ. ಸೊ ಅದಕ್ಕೆ ಇವತ್ತಿಂದನೇ ಆದಷ್ಟು ನೆಮ್ಮದಿಯಾಗಿ ಖುಷಿಯಾಗಿ ಲೈಫ್ನ ಲೀಡ್ ಮಾಡ್ತೀನಿ ಅಂತ ಅಂದ್ಕೊಂಡೇ ಲೈಫ್ನ ಲೀಡ್ ಮಾಡಿ. ಇವತ್ತೇ ಪ್ರಾಮಿಸ್ ತೊಗೊಳ್ಳಿ, ನನ್ನ ವ್ಲಾಗ್ ನೋಡಿದ ತಕ್ಷಣ ಏನೇ ಆಗಲಿ ನಾನು ಕಾಮಾಗಿ ಅದನ್ನು ಹ್ಯಾಂಡಲ್ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ನಿಮ್ಮ ಕೈಲಿರುತ್ತೆ. ವಿಲ್ ಪವರ್ಗಿಂತ ಯಾವುದೂ ದೊಡ್ಡದಲ್ಲ. ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ತೀವಿ. ಏನು ಅಂದ್ಕೊಂಡ್ರು ನಾವು ಸ್ಟ್ರಾಂಗಾಗಿ ಅಂದ್ಕೊಂಡ್ರೆ ಲೈಫ್ ಅದ್ರ ಪ್ರಕಾರನೇ ನಾವು ಲೀಡನ್ನ ಮಾಡ್ಕೋಬೋದು. ಸೊ ನಾನು ನೋಡಿ ಏನು ಮಿಸ್ಟೇಕ್ ಮಾಡಿದ್ದೀನಿ ಅಂತ ಅರ್ಜೆಂಟ್ ಅರ್ಜೆಂಟಲ್ಲಿ ರಂಗೋಲಿ ಹಾಕ್ತಾಯಿದ್ದೀನಿ. ಶುಭಾಶಯಗಳು ಬರಬೇಕಿತ್ತು, ಭಾ ದೊಡ್ಡ ಭಾ ಬರಿಬೇಕಿತ್ತು. ಅರ್ಜೆಂಟ್ ಅರ್ಜೆಂಟಲ್ಲಿ ಚಿಕ್ಕ ಬಾ ಬರೆದ್ಬಿಟ್ಟಿದ್ದೀನಿ. ಏಕೆಂದರೆ ಅಲ್ಲಿ ನಾನು ಪೊಂಗಲು ಮಾಡ್ತಾಯಿದ್ದೀನಿ, ಈ ಕಡೆ ದೇವ್ರಿಗೇನೋ ರೆಡಿ ಮಾಡ್ತಾಯಿದ್ದೀನಿ, ಈ ಕಡೆ ರಂಗೋಲಿನೂ ಹಾಕ್ತಾಯಿದ್ದೀನಿ. ನನ್ನ ಟೆನ್ಷನ್ಗಳು ಹೆಣ್ಮಕ್ಳಿಗೆ ಗೊತ್ತಾಗುತ್ತೆ ಏನಿರುತ್ತೆ. ಹಬ್ಬದ ದಿನ ಎಸ್ಪೆಷಲಿ ಎಲ್ಲ ಮ್ಯಾನೇಜ್ ಮಾಡ್ಕೋಬೇಕು, ಮನೆ ಕ್ಲೀನ್ ಮಾಡಬೇಕು, ಅದು ಇಬ್ಬರು ಹೆಣ್ಮಕ್ಳು ಇಬ್ಬರನ್ನೂ ರೆಡಿ ಮಾಡಬೇಕು, ಹೊರಗಡೆ ರಂಗೋಲಿನೇ ಹಾಕಬೇಕು, ಎಲ್ಲ ಅಲ್ಲಲ್ಲಲ್ಲ ಅರ್ಧಂಬರ್ಧ ಅರ್ಧಂಬರ್ಧ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಆ ರೀತಿ ಸ್ವಲ್ಪ ಟೆನ್ಷನಲ್ಲಿ ಏನೋ ತಪ್ಪು ಮಾಡಿಬಿಟ್ಟಿದ್ದೀನಿ. ಸೊ ಹೇಗೆ ಬಂದಿದೆ ರಂಗೋಲಿ ಅಂತ ನೋಡಿ. ಆಮೇಲೆ ಮನೆ ಹತ್ರನೇ ಈ ರೀತಿ ಎಲ್ಲ ರೆಡ್ದು ದಾಸವಾಳದ ಹೂವು, ಅದೊಂದು ವೆರೈಟಿ ಮನೆ ಹತ್ರನೇ ಬೀಳುತ್ತೆ. ಅದು ನಮ್ಮ ಅತ್ತೆ ಯಾವಾಗಲೂ ಬಿಡಿಸಿ ಇಡ್ತಾರೆ ರಂಗೋಲಿ ಮೇಲೆಲ್ಲ. ನಾನು ಈ ಕಡೆ ರಂಗೋಲಿ ಹಾಕ್ತಾಯಿದ್ರೆ ಅಷ್ಟು ಲೇಟಾಗಿ ಹೋಗಿದೆ ಅದು. ಅಂದರೆ ಒಂದು ಮುಕ್ಕಾಲು ಗಂಟೆ ಐವತ್ತು ನಿಮಿಷ ಇದೇ ಟೈಮಾಗಿ ಹೋಗಿದೆ. ನಾನು ಇಲ್ಲಿ ವೀಡಿಯೋದಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಅದಕ್ಕೆ ನಿಮಗೆ ಗೊತ್ತಾಗ್ತಿಲ್ಲ. ಒಂದು ತ್ರೀ ಎಕ್ಸಲ್ಲಿ ಇಟ್ಟಿದ್ದೀನಿ ನಾನು, ಅಷ್ಟು ಸ್ಪೀಡಲ್ಲಿ ಇಟ್ಟಿದ್ದೀನಿ. ನಾನು ಹಾಕಿ ಎಲ್ಲ ಮುಗಿಸೋಷ್ಟರಲ್ಲಿ ನಾನು ಆರೂವರೆಗೆ ಸ್ಟಾರ್ಟ್ ಮಾಡಿದರೆ ಏಳು ಇಪ್ಪತ್ತು, ಏಳು ಇಪ್ಪತ್ತೈದು ಆಗಿತ್ತು. ಅಷ್ಟು ಟೈಮ್ ಹಿಡಿಸುತ್ತೆ, ಯಾಕೆಂದರೆ ರಂಗೋಲಿ ಹಾಕಿ ಅದಕ್ಕೆ ಫಿಲ್ಲಿಂಗ್ ಎಲ್ಲ ಮಾಡ್ಕೊಳ್ಳೋವಂಥದ್ದು. ಬಟ್ ಇಷ್ಟ ಆಗೋ ಕೆಲಸ ಅಲ್ವಾ, ಏನೂ ಸ್ಟ್ರೇನ್ ಅನಿಸಲ್ಲ, ಖುಷಿ ಆಗುತ್ತೆ. ಕಂಪ್ಲೀಟ್ ಆದಮೇಲೆ ಒಂಥರ ನೆಮ್ಮದಿ ಅನಿಸುತ್ತೆ. ಆಮೇಲೆ ಅದೇ ಒಂದು ಇತ್ತಲ್ವ ದಾಸವಾಳದ ರೆಡ್ದು, ಅದನ್ನು ಡೆಕೋರೇಷನ್ಗೆಲ್ಲ ಯೂಸ್ ಮಾಡಿಕೊಂಡೆ. ಆಮೇಲೆ ಇದು ಸಾಮಂತಿಗೆ ಹೂವನ್ನು ತಂದಿದ್ದೆ, ಒಂದು ಫುಲ್ಲು ಒಂದು ಮೊಳ ತಂದಿದ್ದೆ. ಆಮೇಲೆ ಬಿಡಿ ಹೂವನ್ನೆಲ್ಲ ತಂದಿದ್ದೆ, ಅದನ್ನು ಯೂಸ್ ಮಾಡಿಕೊಂಡು ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿದೆ. ಮೇಲೆ ಸ್ವಲ್ಪ ಡೆಕೋರೇಷನ್ಗೆಲ್ಲ ಸಾಮಂತಿಗೆ ಹೂವನ್ನೇ ಹಾಕಿದೆ. ಈ ರೀತಿ ಫಸ್ಟು ರಂಗೋಲಿ ಮುಗಿಸ್ಬಿಟ್ರೆ ಮನೆ ಮುಂದೆ ಒಂಥರ ನೀಟಾಗಿ ನೀರೆಲ್ಲ ಹಾಕ್ಬಿಟ್ಟು ತೊಳೆದು ಎಲ್ಲ ನೀಟ್ ಮಾಡಿಬಿಟ್ಟು, ಆಮೇಲೆ ಒಳಗಡೆ ಎಲ್ಲ ತೋರಣ ಎಲ್ಲ ಕಟ್ಬಿಟ್ಟು, ಆಮೇಲೆ ಒಂದು ಫ್ಯಾನ್ಸಿ ತೋರಣ ಇದೆ, ಒಂಥರ ಕಲರ್ದು ಮೆರೂನ್ ಕಲರ್ದು ಒಂದು ತೋರಣ ಇದೆ, ಅದನ್ನು ಹಾಕ್ಬಿಟ್ಟು ಆಮೇಲೆ ಹೊಸ್ಲಿಗೆಲ್ಲ ಅರಿಶಿನ ಹಾಕಿ ಕುಂಕುಮ ಇಟ್ಟು, ಅಲ್ಲಿ ರಂಗೋಲಿ ಹಾಕಿ ಅಲ್ಲಿ ಕುಂಕುಮ ಇಟ್ಟು. ಸೊ ಚಿಕ್ಕ ಚಿಕ್ಕದು ಕೆಲಸ ಅಂದ್ಕೊಳ್ತೀವಿ, ಹಬ್ಬದ ಟೈಮಲ್ಲಿ ಎಷ್ಟು ಮೂರು ಗಂಟೆ ನಾಲ್ಕು ಗಂಟೆಗೆ ಎದ್ರೂ ಸಾಲದು ಅನಿಸ್ಬಿಡುತ್ತೆ. ಸೊ ಆ ರೀತಿ ಟೈಮು ಹೆಂಗಾದ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಕೆಲಸ ಆಗ್ತಾನೆ ಇರುತ್ತೆ. ನಿಮಗೂ ಹಾಗೇನಾ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಆಮೇಲೆ ಏನೊಂದು ಸಿಕ್ಸ್ ಅವರ್ಸ್ ಆದರೂ ನಾವು ಕೂತಿರಲ್ಲ, ಒಂದು ಐದೈದು ನಿಮಿಷ ಹಾಗೆ ನೀರು ಕುಡಿದು ನೀರು ಕುಡಿದು ಕೂತು ಕೂತು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾ ಇರ್ತೀವಿ. ಬಟ್ ಆದರೂ ಕಂಟಿನ್ಯೂಸ್ ಹಬ್ಬದ ಟೈಮಲ್ಲಿ ಕಂಟಿನ್ಯೂಸ್ ಕೆಲಸ ಇರುತ್ತೆ. ಈಗ ಆಮೇಲೆ ನಾನು ಪೊಂಗಲ್ಗೆ ಫಸ್ಟು ಸ್ಟಾರ್ಟಿಂಗ್ ಇಲ್ಲೆಲ್ಲ ಮಾಡಿ ಹೋಗಿದ್ದೆ, ಈಗ ಆಮೇಲೆ ತೋರಿಸ್ತಾ ಇದ್ದೀನಿ, ಬಟ್ ಫಸ್ಟೇ ಮಾಡಿದ್ದೆ ಇದು. ಇದನ್ನು ನಾನು ಕಲರ್ಸ್ ಟಾಕೀಸ್ ಅಂತ ಒಂದು ಚಾನಲ್ ಇದೆ ಆಯಿತಾ. ನಾನು ಯಾವಾಗಲೂ ಡಿಫ್ರೆಂಟಾಗಿ ಮಾಡೋಕ್ಕೆ ಇಷ್ಟಪಡ್ತೀನಿ, ರೊಟೀನಾಗಿ ಮಾಡೋಕ್ಕೆ ಇಷ್ಟ ಆಗಲ್ಲ. ಅದನ್ನು ನೋಡಿನೇ ಮಾಡಿದ್ದಿದ್ದು, ತುಂಬ ಚೆನ್ನಾಗಿ ಬಂತು. ಅವರು ಫಸ್ಟು ಒಂದು ಕಾ ನೂರು ಗ್ರಾಮಷ್ಟು ಬೆಣ್ಣೆ ತೊಗೊಂಡಿದ್ರು. ನಾನು ಈ ಥರ ಅಮೂಲ್ ಅವ್ರದ್ದು ಎರಡು ಎರಡು ಬರುತ್ತಲ್ವ ಏಳೇಳು ರೂಪಾಯಿದಿದ್ದು, ಇದನ್ನು ಯೂಸ್ ಮಾಡಿಕೊಂಡು ಎರಡು ಈ ಥರ ಏಳು ರೂಪಾಯಿದು ಅಮೂಲ್ದು ಬಟರ್ ಬೆಣ್ಣೆ ಹಾಕಿದ್ದೀನಿ. ಅದರಲ್ಲಿ ತೊಳೆದು ಸೋದಿಸಿರುವಂಥ ಅಕ್ಕಿ ಮತ್ತು ಹೆಸರುಬೇಳೆ ಒಂದು ಒಂದು ಕಪ್, ಈ ಎರಡೂ ಈ ಸೇಮ್ ಮೆಷರ್ಮೆಂಟು ಸೇಮ್ ಅಳತೆಲೇ ಮಾಡ್ಕೋಬೇಕು. ಒಂದೊಂದು ಗ್ಲಾಸ್ ಹಾಕ್ಕೊಳ್ತೀರಾ ಅಂದರೆ ಒಂದೊಂದು ಗ್ಲಾಸ್, ಒಂದೊಂದು ಚಿಕ್ಕ ಗ್ಲಾಸ್ ಹಾಕೋತೀರಾ ಅಂದರೆ ಚಿಕ್ಕ ಚಿಕ್ಕ ಗ್ಲಾಸಷ್ಟು ಹಾಕ್ಕೊಳ್ಳೋವಂಥದ್ದು. ಅದನ್ನು ಒಂದು ಐದರಿಂದ ಎಂಟು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಸೊ ಅದು ರೋಸ್ಟ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಅದು ತುಂಬ ಸಾಫ್ಟಾಗಿ ಬಂತು. ನಾನು ಬೇರೆ ದಿನ ಮಾಡೋಕ್ಕೂ ಇನ್ನೊಂದು ಮಸಾಲೆ ಪೊಂಗಲ್ ಮಾಡ್ತೀನಿ ನಾನು, ಆಲ್ರೆಡಿ ಚಾನಲಲ್ಲಿ ಹಾಕಿದ್ದೀನಿ, ಅದೊಂಥರ ಟೇಸ್ಟ್. ಆದರೆ ಇವತ್ತಂತೂ ಯೂಶ್ವಲಿ ನಮ್ಮ ಹಸ್ಬೆಂಡಿಗೆ ಇಷ್ಟ ಆಗಲ್ಲ ಪೊಂಗಲ್ ಅಂದರೆ, ಇಷ್ಟ ಆಗಲ್ಲ. ಬೇರೆಯವರೆಲ್ಲ ತಿಂತಾರೆ ನಮ್ಮ ಮನೇಲಿ, ಬಟ್ ನಮ್ಮ ಹಸ್ಬೆಂಡಿಗೆ ಇಷ್ಟ ಆಗಲ್ಲ. ಅವ್ರಿಗೂ ಇಷ್ಟ ಆಯಿತು ಈ ರೀತಿ ಮಾಡಿರೋಂಥ ಪೊಂಗಲ್ಲು. ನೀವು ಡೆಫಿನೆಟ್ಲಿ ಬೆಣ್ಣೆಯಲ್ಲಿ ಫಸ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀರಾ ಅದಷ್ಟು ಚೆನ್ನಾಗಿ ಬೇಯುತ್ತೆ ಒಂದು. ಇನ್ನೊಂದೇನು ಗೊತ್ತಾ, ಟೇಸ್ಟು ಅಷ್ಟೇ, ಅದೊಂಥರ ಹಸಿ ಹಸಿಯಾಗಿ ಹೆಸರು ಬೇಳೆದು ಒಂಥರ ಫ್ಲೇವರ್ ಬರ್ತಾ ಇರುತ್ತೆ, ಆ ಥರ ಏನೂ ಬರೋಲ್ಲ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಕಪ್ಪು ಹೆಸರು ಬೇಳೆಗೆ ಐದು ಕಪ್ಪಷ್ಟು ನೀರು ಆಯಿತಾ, ಒನ್ is to five ಅಷ್ಟು ನೀರು ಹಾಕಬೇಕು. ಆಮೇಲೆ ನಾನು ಇಲ್ಲೊಂದು ತಪ್ಪು ಮಾಡಿಬಿಟ್ಟೆ, ಮುಂದೆ ತೋರಿಸ್ತೀನಿ ನಾನು. ಏನು ಗೊತ್ತಾ, ನೀವು ಇನ್ನೇನು ಸ್ವೀಟ್ ಪೊಂಗಲ್ ಮಾಡ್ತೀರಾ, ಖಾರ ಪೊಂಗಲ್ ಮಾಡ್ತೀರಾ, ಆಗಲೇ ಬಿಸಿ ಬಿಸಿಯಾಗಿ ಹಾಕ್ಬೇಕು ಅದನ್ನು. ನಾನು ಅಲ್ಲಿ ಲ ರಂಗೋಲಿ ಹಾಕಕ್ಕೆ ಹೋಗ್ಬಿಟ್ನಲ್ಲ, ಇದು ಕೂಗಿಸಿ ತಣ್ಣಗಾಗೋಗಿತ್ತು, ಅದೊಂದು ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗೋಗುತ್ತೆ. ಬಟ್ ಆಮೇಲೆ ಬೇಯಿಸ್ತೀವಿ, ಸರಿ ಹೋಗುತ್ತೆ, ಅದೆಲ್ಲ ಸರಿ ಹೋಗುತ್ತೆ. ನಾನು ಸ್ಟಾರ್ಟಿಂಗಲ್ಲೇ ತೋರಿಸಿದ್ನಲ್ಲ ಯಾವ ರೀತಿ ಇರುತ್ತೆ ಅಂತ. ಸೊ ಇವಳಿಗೆಲ್ಲ ನೋಡಿ ಈಗ ತಲೆ ಎಲ್ಲ ಸ್ನಾನ ಮಾಡಿಸಿ, ನಂದು ಬೆಳಗ್ಗೆನೇ ಸ್ನಾನ ಆಗೋಯ್ತು. ಈ ರೀತಿ ಎಲ್ಲ ರೆಡಿ ಮಾಡಿದ್ದೆ. ಮೆರೂನಲ್ಲ ಇದು ಆರೆಂಜು, ನಾನು ಮೆರೂನ್ ಅಂತ ಹೇಳಿದ್ನಲ್ಲ, ಆರೆಂಜ್ ತೋರಣ ಎಲ್ಲ ಹಾಕಿ, ಅಂದರೆ ಒಂಥರ ಹಬ್ಬದ ವಾತಾವರಣ ಬಂದ್ಬಿಡುತ್ತಲ್ಲ, ಚೆನ್ನಾಗಿ ಅನಿಸುತ್ತೆ. ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೆ. ಏನೇನು ಹಸಿಮೆಣ್ಸಿನ್ಕಾಯಿ, ಕಾಯಿ, ಜೀರಿಗೆ, ಮತ್ತು ಶುಂಠಿ, ಮೆಣಸು, ಇದಿಷ್ಟನ್ನು ಮಿಕ್ಸಿ ಮಾಡ್ಕೋಬೇಕು ತರಿ ತರಿಯಾಗಿಯೇ. ಸ್ವಲ್ಪ ನುಣ್ಣಗೇನು ಬೇಡ, ಸ್ವಲ್ಪ ನೀರು ಹಾಕ್ಕೋಬೋದು, ನುಣ್ಣಗೇನು ಬೇಡ, ತರಿ ತರಿಯಾಗಿಯೇ. ಆಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪನೂ ಹಾಕ್ತಾಯಿದ್ದೀನಿ. ತುಪ್ಪದ ಒಗ್ಗರಣೆ ಕೊಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಏನೊಂದು ನಾಲ್ಕು ಸ್ಪೂನಷ್ಟು ಎಣ್ಣೆ, ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಆಮೇಲೆ ಜಿ ಏನದು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿಬೇಕು. ನಾವು ಎಷ್ಟೊಂದು ಸತಿ ಸಾಸಿವೆನ ಸಿಡಿಸೋದೇ ಇಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿಬಿಡ್ತೀರಿ, ಇಡೀ ರೆಸಿಪಿ ಕೆಟ್ಟೋಗುತ್ತೆ. ಒಂದು ಸಾಸಿವೆ ಸರಿಯಾಗಿ ಸಿಡಿದಿಲ್ಲ ಅಂದರೆ ಇಡೀ ರೆಸಿಪಿ ಕೆಟ್ಟೋಗುತ್ತೆ. ನನಗೆ ಆ ಅನುಭವ ಆಗಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಚೆನ್ನಾಗಿ ಸಾಸಿವೆ ಸಿಡಿಬೇಕು. ಆಮೇಲೆ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ವ ನೋಡಿ, ತರಿ ತರಿಯಾಗಿಯೇ ಮಾಡ್ಕೊಂಡಿದ್ದೀನಿ. ನೀರು ಹಾಕಿದ್ದೀನಿ, ತೀರಾ ನೀರು ಹಾಕ್ದೇ ಏನು ಮಾಡ್ಕೋಬೇಕು ಅಂತ ಏನಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಎರಡು ನಿಮಿಷ ಹಂಗೆ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ನಾನು ಅಲ್ಲಿ ಈಗ ಖಾರ ಪೊಂಗಲ್ಗೂ ಸಿಹಿ ಪೊಂಗಲ್ಗೂ ಎರಡಕ್ಕೂ ಹೆಸರುಬೇಳೆ ಮತ್ತು ಅಕ್ಕಿನ ಬೇಯಿಸ್ಕೊಂಡಿರುವಂಥದ್ದು, ಉಪ್ಪೇನು ಹಾಕಿಲ್ಲ ಆಯಿತಾ. ಅದಕ್ಕೆ ಈ ಸ್ಟೇಜಲ್ಲಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ನಾನು ಅಲ್ಲಿ ರಂಗೋಲಿ ಹಾಕೋಕೆ ಹೋಗಿದ್ದೀನಲ್ಲ, ಸ್ವಲ್ಪ ಗಟ್ಟಿಯಾದಂಗೆ ಆಗಿದೆ. ನೀವು ಅದನ್ನು ಮಾಡೋಕ್ಕೆ ಹೋಗ್ಬಿಡಿ. ಹಿಂಗೆ ಕೂಗಿಸ್ಕೊಂಡು ವಿಸಿಲ್ ತಣ್ಣಗಾಗಿದ ತಕ್ಷಣ ಒಗ್ಗರಣೆ ಕೊಟ್ಬಿಡಿ, ಒಳ್ಳೆ ಕನ್ಸಿಸ್ಟೆನ್ಸಿ ಬರುತ್ತೆ. ಬಟ್ ಈಗಲೂ ಏನು ಲಾಸ್ ಇಲ್ಲ, ನಾವು ಮುಂದೆ ಬಿಸಿನೀರು ಹಾಕ್ತೀವಿ, ಅದು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ. ನೋಡಿ, ಬಿಸಿನೀರು ಹಾಕಿದ್ರೆ ಬೆಸ್ಟು, ಒಳ್ಳೆ ರಿಸಲ್ಟ್ ಬರುತ್ತೆ ಆಯಿತಾ. ಅಂದರೆ ಬೆಚ್ಚಗಿರೋ, ಅಂದರೆ ಬಿಸಿ ನೀರು, ತುಂಬ ಕುದೀತಿರೋ ನೀರು ಅಂತನಲ್ಲ, ಸ್ವಲ್ಪ ಅಲ್ಲೇ ನಾನು ಫ್ಲಾಸ್ಕಲ್ಲಿ ಇಟ್ಕೊಂಡಿದ್ದೆ, ಅದನ್ನೇ ಹಾಕಿ ಆ ಒಗ್ಗರಣೆ ಮತ್ತು ಮಿಕ್ಸಿ ಮಾಡ್ಕೊಂಡಿರೋದು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡಬೇಕು. ಇನ್ನು ಕನ್ಸಿಸ್ಟೆನ್ಸಿ ಇನ್ನೂ ನೀರು ಹಾಕ್ತೀನಿ ನಾನು, ಯಾಕೆಂದರೆ ಹೆಸರು ಬೇಳೆ ಅಲ್ವಾ, ಇಡ್ತಾ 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 ಗಟ್ಟಿ ಆಗೇ ಆಗುತ್ತೆ. ನೀವು ಸ್ಟಾರ್ಟಿಂಗೇ ಗಟ್ಟಿ ಮಾಡಿಬಿಡ್ತೀರಾ ಅಂದರೆ ಆಮೇಲೆ ಇನ್ನೂ ಗಟ್ಟಿಯಾಗಿ ಹೋಗುತ್ತೆ, ಅದು ತಿನ್ನೋಕ್ಕಾಗಲ್ಲ. ಸೊ ಸ್ವಲ್ಪ ಬಿಸಿಬೇಳೆಬಾತ್ ಕನ್ಸಿಸ್ಟೆನ್ಸಿ ಹೆಂಗಿರುತ್ತೋ ಅದನ್ನೇ ಪೊಂಗಲ್ ಕನ್ಸಿಸ್ಟೆನ್ಸಿನೂ ಮಾಡಿಕೊಂಡು ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಮಧ್ಯಾಹ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ತೀರಾ ಮಧ್ಯಾಹ್ನಕ್ಕೂ ಸ್ವಲ್ಪ ಗಟ್ಟಿಯಾಗೋಗಿದೆ ಅಂದರೆ ಬಿಸಿನೀರು ಮತ್ತು ಸ್ವಲ್ಪ ಉಪ್ಪನ್ನ ಮಿಕ್ಸ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡಿಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನಾನು ಒಂದು ಲೆವೆಲ್ಗೆ ಒಂದು ಟ್ವೆಂಟಿ ಪರ್ಸೆಂಟು ಸ್ವೀಟ್ ಮಾಡೋಣ, ಏಯ್ಟಿ ಪರ್ಸೆಂಟು ಖಾರ ಪೊಂಗಲ್ ಮಾಡೋಣ ಅಂತ ಮಾಡ್ತಿದ್ದೆ. ನನ್ನ ದೊಡ್ಡೋಳು ಖಾರ ತಿನ್ನೋದೇ ಇಲ್ಲ.
ಅವಳು ಬಂದ್ಬಿಟ್ಟು, ಅಮ್ಮ ನೀನು ಖಾರ ಪೊಂಗಲ್ ಚೆನ್ನಾಗಿ ಮಾಡ್ತೀಯ, ಖಾರನೇ ಜಾಸ್ತಿ ಮಾಡು ಅಂದ್ಲು. ಅದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಖಾರ ಪೊಂಗಲ್ಗೆ ಹಾಕಿ ಆಮೇಲೆ ಮೇಲಿಂದ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನನಗೂ ಈಗ ಅನಿಸು ಇನ್ನೂ ಕನ್ಸಿಸ್ಟೆನ್ಸಿ ಗಟ್ಟಿಯಾಗಿದೆ ಅಂದ್ಕೊಂಡು ಮಿಕ್ಸಿ ಜಾರಲ್ಲಿ ತೊಳೆದಿರೋಂಥ ನೀರು ಮತ್ತು ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡೆ. ಮಾತ್ರ ಏನು ಆ್ಯಡ್ ಮಾಡಿದ್ರು ಬಿಸಿನೀರು ಆ್ಯಡ್ ಮಾಡಿ, ಒಳ್ಳೆ ಇದು ಬರುತ್ತೆ. ಇದೆಲ್ಲ ಮಾಡಬೇಕಾದ್ರೆ ನಿಮ್ಮ ಫ್ಲೇಮ್ ಲೋ ಇರಬೇಕು ಅಥವಾ ಸ್ವಲ್ಪ ಜಾಸ್ತಿ, ಮೀಡಿಯಮ್ಗಿಂತ ಸ್ವಲ್ಪ ಕಡಿಮೆ, ಲೋಗಿಂತ ಸ್ವಲ್ಪ ಜಾಸ್ತಿ ಇರಬೇಕು. ಹೈ ಇಟ್ಕೊಂಡಿದ್ದೀರಾ ಅಂದರೆ ತಳ ಹತ್ತೋ ಚಾನ್ಸ್ ತುಂಬ ಇರುತ್ತೆ. ಯಾಕೆಂದರೆ ಹೆಸರುಬೇಳೆ, ಅಕ್ಕಿ, ಸ್ಟಾರ್ಚ್ ಅಲ್ವಾ, ಒಂಥರ ತಳ ಹಿಡಿದ್ಬಿಡುತ್ತೆ, ಇಡೀ ಪೊಂಗಲೇ ಹಾಳಾಗೋಗುತ್ತೆ. ಅದನ್ನು ಒಂದು ಸೈಡಲ್ಲಿ ಲೋ ಫ್ಲೇಮಲ್ಲಿ ಇಟ್ಟಿದ್ದೆ. ಲೋ ಫ್ಲೇಮಲ್ಲಿ ಇಟ್ಟರೆ ಅದೊಂಥರ ದಮ್ ಕಟ್ಟುತ್ತೆ, ಚೆನ್ನಾಗಾಗುತ್ತೆ ಫ್ಲೇವರೆಲ್ಲ. ನೆಕ್ಸ್ಟ್ ಇಲ್ಲಿ ಸಿಹಿ ಪೊಂಗಲ್ ಮಾಡೋಣ ಅಂತ. ಇದಂತೂ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನಾನು ಹೆಂಗೆ ಹೇಳಿದ್ದೀನಿ ಹಾಗೆ ಮಾಡಿ ಗೊತ್ತಾ, ಸೂಪರಾಗಿತ್ತು. ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿದ್ದೀನಿ. ಆಮೇಲೆ ಹೇರಳವಾಗಿ ಗೋಡಂಬಿ ಹಾಕಿದ್ದೀನಿ. ಏನಕ್ಕೆ ನಾನು ಗೋಡಂಬಿ ಚೆನ್ನಾಗಿ ಹಾಕ್ತೀನಿ ಅಂದರೆ ನನ್ನ ಮಕ್ಕಳು ತಿಂತಾರೆ. ಮೇನಾಗಿ ನನ್ನ ಚಿಕ್ಕ ಮಗಳಿಗೆ ಗೋಡಂಬಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಈ ಏಜಲ್ಲಿ ಬೇಕಾಗುತ್ತೆ ಅವ್ರಿಗೆ ನಟ್ಸು ಅದೆಲ್ಲನೂ. ಮತ್ತು ನಮ್ಮ ಹಸ್ಬೆಂಡ್ಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಈ ಸ್ಟೇಜಲ್ಲಿ ಮೀಡಿಯಮ್ ಫ್ಲೇಮು ಅಥವಾ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ, ಸೀದಿಸ್ಕೋಬೇಡಿ. ಸ್ವಲ್ಪ ಅರ್ಧಂಬರ್ಧ ಜಜ್ಕೊಂಡಿದ್ದೆ, ಬೆಲ್ಲನ ಹಾಗೆ ಹಾಕ್ಬಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಯಾಕೆಂದರೆ ಎಲ್ಲ ಎಡೆಗೆ ಇಡಬೇಕು, ನಾನು ಎಲ್ಲ ರೆಡಿ ಮಾಡಬೇಕು. ಸೊ ಹಂಗಂಗೆ ಜಡ್ಜಿ ದೊಡ್ಡ ದೊಡ್ಡದಾಗೆ ಮಾಡ್ಕೊಂಬಿಟ್ಟಿದ್ದೀನಿ. ನಿಮಗೆ ಸ್ವಲ್ಪ ಟೈಮ್ ಇದೆ ಅಂದರೆ ನಿಧಾನಕ್ಕೆ ಮಾಡ್ಕೊಳ್ಳಿ. ಸಂಕ್ರಾಂತಿಗೆ ವೇಟ್ ಮಾಡಬೇಡಿ ಆಯಿತಾ, ಇದನ್ನು ಪ್ಲೀಸ್ ಮಾಡಿಕೊಂಡು ನೋಡಿ, ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಒಂದು ಚಿಕ್ಕ ಗ್ಲಾಸಷ್ಟು ನೀರು ಹಾಕಿದೆ, ಅದರಲ್ಲಿ ಕರಗಿದೆ ಸ್ವಲ್ಪ ಅರ್ಧಂಬರ್ಧ, ಹಂಗೆ ಒಂದೇನೋ ಒಂದು ಉಂಡೆ ಇನ್ನೂ ಕರಗಿರಲಿಲ್ಲ, ಅದನ್ನು ಚೆನ್ನಾಗಿ ನೀಟಾಗಿ ಕರಗಿಸ್ಕೊಂಡೆ. ಪಾಕ ಒಂದು ಗಟ್ಟಿ, ಸ್ವಲ್ಪ ಗಟ್ಟಿ ಆಗಬೇಕಷ್ಟೇ. ಆಮೇಲೆ ಒಂದು ತರ್ಟಿ ಪರ್ಸೆಂಟಷ್ಟು ಒಣಕೊಬ್ಬರಿ, ಒಂದು ಇಡೀ ಚಿಪ್ಪಿರುತ್ತಲ್ವ, ಅದರಲ್ಲಿ ತರ್ಟಿ ಪರ್ಸೆಂಟ್ ಅದು ತುರಿದಿದ್ದೆ. ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಫ್ಲೇವರು. ಅದೇನು ಗೊತ್ತಾ, ಇದು ಈ ಥರ ಎಲ್ಲ ಹೆವೀದು ಮಾಡ್ಕೋತೀವಿ ನೋಡಿ, ತುಪ್ಪ ಜಾಸ್ತಿ ಹಾಕಿ, ಬೆಲ್ಲ ಜಾಸ್ತಿ ಹಾಕಿ, ಆಮೇಲೆ ಕಾಯಿ ಕೊಬ್ಬರಿ ಎಲ್ಲ ಜಾಸ್ತಿ ಹಾಕಿ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಜಾಸ್ತಿ ತಿನ್ನೋಕ್ಕಾಗಲ್ಲ. ಸ್ವಲ್ಪ ತಿಂದರೂ ಒಂಥರ ತೃಪ್ತಿ ಅನಿಸ್ತಿರುತ್ತೆ. ನೆಕ್ಸ್ಟ್ ನಾನು ಏನು ತೋರಿಸ್ತೆ ಅಂದರೆ, ಒಂದು ಜಾರಲ್ಲಿ ಬ್ಲೆಂಡರಲ್ಲಿ ಸ್ವಲ್ಪ ಏಲಕ್ಕಿ, ಒಂದು ಐದು ಏಲಕ್ಕಿ ಜೊತೆಗೆ ಸಕ್ಕರೆ, ಬರೀ ಏಲಕ್ಕಿ ಒಳಗಡೆ ಬ್ಲ್ಯಾಕ್ ಇರುತ್ತಲ್ಲ ಸೀಡ್ಸ್, ಅದನ್ನು ಹಾಕಿದ್ದೀನಿ. ಹೊರಗಡೆ ಸಿಪ್ಪೆ ಹಾಕಕ್ಕೆ ಹೋಗ್ಬೇಡಿ, ಒಂಥರ ಬಾಯಿಗೆ ಬಾಯಿಗೆ ಸಿಗುತ್ತೆ, ಚೆನ್ನಾಗಾಗಲ್ಲ. ಇದಿಷ್ಟನ್ನು ಮಿಕ್ಸಿ ಮಾಡ್ಕೊಂಡಿದ್ದೆ. ಆಮೇಲೆ ಮಿಕ್ಕಿತ್ತಲ್ವ ಅದು ನೋಡಿ, ಇದಷ್ಟೇ ನಾ ಹಾಕಿದ್ದು. ತಣ್ಣಗಾಗೋಯ್ತಲ್ಲ ಅದಕ್ಕೆ ಹಿಂಗಾಗಿದೆ. ಬಟ್ ತೊಂದರೆ ಇಲ್ಲ, ನಾನು ಹೇಳಿದ್ನಲ್ಲ ಬಿಸಿಗೆ ಮತ್ತೆ ದಮ್ ಕಟ್ಟಿದಾಗ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ ಆಯಿತಾ. ಈಗ ಅದನ್ನೆಲ್ಲ ಹಾಕಿ ಪೌಡರ್ ಮಾಡ್ಕೊಂಡಿದ್ನಲ್ಲ ಏಲಕ್ಕಿ ಮತ್ತು ಸಕ್ಕರೆನ, ಅದನ್ನು ಒಂದು ಅರ್ಧ ಹಾಕಿದ್ದೀನಿ, ಫುಲ್ ಹಾಕಿಲ್ಲ. ಸೊ ಅದೇ ಫ್ಲೇವರ್ ಚೆನ್ನಾಗಾಗುತ್ತೆ. ಅದನ್ನು ನಾನು ಸ್ವಲ್ಪ ಉಂಡೆ ಉಂಡೆ ಆಗೋಗಿತ್ತಲ್ಲ, ಅದನ್ನೆಲ್ಲ ಬ್ರೇಕ್ ಮಾಡ್ತಾಯಿದ್ದೀನಿ. ನೀವು ಪ್ಲೀಸ್ ಬಿಸಿಯಾಗಿದ್ದಾಗಲೇ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟು ಇನ್ನೊಂದು ಎರಡು ಸ್ಪೂನಷ್ಟು ತುಪ್ಪನ ಹಾಕಿದ್ದೀನಿ. ಇಷ್ಟೇನಪ್ಪ, ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಇದನ್ನು ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಬಿಟ್ಬಿಟ್ಟಿದ್ದೆ.
ಅದು ದಮ್ ಕಟ್ಬಿಟ್ಟು ಆಮೇಲೆ ಸ್ವಲ್ಪ ಎಲ್ಲ ಸ್ವೀಟಿಗೂ ಸ್ವಲ್ಪ ಉಪ್ಪನ್ನು ಹಾಕ್ತಾರೆ, ಚೆನ್ನಾಗಿ ಬರುತ್ತೆ ಟೇಸ್ಟು ಅಂತ. ಈವನ್ ಕಾಫಿಗೂ ಗೊತ್ತಾ, ನನಗೆ ರೀಸೆಂಟಾಗಿ ಗೊತ್ತಾಗಿದ್ದು, ಕಾಫಿ ಫಿಲ್ಟ್ರ್ ಕಾಫಿ ಮಾಡ್ಕೋತಾ ಇದ್ದೀನಿ ನಾನು. ಫಿಲ್ಟ್ರ್ ಕಾಫಿಗೂ ಒಂದು ಚಿಟಿಕೆಯಷ್ಟು ನಾವು ಉಪ್ಪನ್ನು ಹಾಕಿದ್ರೆ ಕನ್ಸಿಸ್ಟೆನ್ಸಿ ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಆಮೇಲೆ ಅದನ್ನು ದಮ್ ಕಟ್ಟಿ ಈಗ ನೋಡಿ ಕಬ್ಬು, ಕಡಲೆಕಾಯಿ, ಗೆಣಸು ಎಲ್ಲ ತಂದು ಅದನ್ನು ಬೇಯಿಸ್ತಾ ಇದ್ದೀನಿ. ಪಕ್ಕ ಪಕ್ಕದಲ್ಲೇ ನಾಲ್ಕು ಬರ್ನರ್ ಇದೆಯಲ್ಲ, ಒಂದರಲ್ಲಿ ಗೆಣಸು ಬೇಯಿಸ್ತಾ ಇದ್ದೀನಿ, ಒಂದರಲ್ಲಿ ಕಡಲೆಕಾಯಿ, ಇನ್ನೊಂದರಲ್ಲಿ ಇದು ಇದನ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅತ್ತೆನೂ ತುಂಬ ಹೆಲ್ಪ್ ಮಾಡಿದ್ರು, ಅತ್ತೆನೂ ರೆಡಿ ಮಾಡ್ತಾಯಿದ್ರು. ನನ್ನ ದೊಡ್ಡ ಮಗಳೆಲ್ಲ ನೆಲ ಒರೆಸ್ಕೊಟ್ರು. ನಮ್ಮ ಹಸ್ಬೆಂಡು ಅದು ತೋರಣಕ್ಕೆಲ್ಲ ಅದೇನದು ಮಾವಿನ ಎಲೆ ಎಲ್ಲ ಕಿತ್ಕೊಡೋದು, ಮತ್ತು ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಳ್ಳೋದು ಪ್ರತಿಯೊಬ್ಬರು ಮಾಡಿದ್ದಾರೆ. ನನ್ನ ಚಿಕ್ಕ ಮಗಳು ತುಂಬ ಹೆಲ್ಪ್ ಮಾಡಿದ್ದಾಳೆ. ಯಾಕೆಂದರೆ ಏನು ಗಲಾಟೆ ಮಾಡದೆ ಸೈಲೆಂಟಾಗಿರೋದೇ ದೊಡ್ಡ ಹೆಲ್ಪ್ ಅವಳು. ಸೊ ಸೈಲೆಂಟಾಗಿದ್ಲು, ಅದಕ್ಕಿಂತ ದೊಡ್ಡ ಹೆಲ್ಪು ಇನ್ಯಾವುದೂ ಇಲ್ಲ. ಸೊ ನೋಡಿ ಈ ರೀತಿ ಅಂದರೆ ಈ ಮನೇಲಿ ಇದೇ ಲಾಸ್ಟ್ ಸಂಕ್ರಾಂತಿ ಅಲ್ವಾ. ಸೊ ನೆಕ್ಸ್ಟು ಹೋಪ್ಫುಲಿ ಆ ಮನೇಲಿ ಹೊಸ ಮನೇಲಿ ಸೆಲೆಬ್ರೇಟ್ ಮಾಡ್ತೀವಿ. ಇದೆಲ್ಲ ಒಂದು ಮೆಮೊರಿ ಥರ ನಮಗೂ ಈ ವ್ಲಾಗ್ಸ್ ಎಲ್ಲ ನೋಡಿದ್ರೆ ಹೌದಲ್ಲ, ಈ ಮನೇಲಿ ಒಂದೇ ಒಂದು ಶೆಲ್ಫ್ ಇದೆ ಅಷ್ಟೇ, ಒಂದು ದೇವ್ರ ಮನೆಗೆ ಒಂದು ಶೆಲ್ಫ್ ಇದೆ. ಅದನ್ನು ನೀಟಾಗಿ ಡೆಕೋರೇಟ್ ಮಾಡಿಕೊಂಡು ನಮಗೆ ಹೇಗೆ ತೃಪ್ತಿ, ಮನಸ್ಸಿಗೆ ಹೇಗೆ ತೃಪ್ತಿ ಬರುತ್ತೆ, ನಾವು ಹೇಗೆ ಮಾಡಿದ್ರೆ ಮನಸ್ಸಿಗೆ ಒಂದು ಭಕ್ತಿ ಕ್ರಿಯೇಟ್ ಆಗುತ್ತೆ, ಆ ರೀತಿ ನಾವು ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲರ ಮನೆಯೂ ಅಷ್ಟೇ, ಯಾವುದು ದೇವ್ರ ಮನೆ ಎಸ್ಪೆಷಲಿ. ಆಮೇಲೆ ಪೂಜೆ ಮಾಡೋದು ತೋರಿಕೆ ಅಲ್ಲ, ನನ್ನ ಪ್ರಕಾರ ಅಂತೂ ಅಲ್ಲ. ಏನೇ ಒಂದು ಸಿಂಪಲ್ ಅಗರಬತ್ತಿ ಹಚ್ಚಿದ್ರು ಹಚ್ಚದೇ ಇದ್ರು, ದೀಪ ಹಚ್ಚಿದ್ರು ಹಚ್ಚದೇ ಇದ್ರು, ಏನು ಮಾಡಿದ್ರು ಮಾಡದೇ ಇದ್ರು ಭಕ್ತಿ ಇಂಪಾರ್ಟೆಂಟು. ಎಷ್ಟು ಆಡಂಬರಗಿಂತ ಇದೆಲ್ಲ ಏನು ಅಂದರೆ ಒಂಥರ ಪಾಸಿಟಿವ್ ವೈಬು. ಒಂದು ಅಗರಬತ್ತಿ ಹಚ್ಚೋದು, ಧೂಪ ಹಚ್ಚೋದು, ನಮಗೆ ಏನೋ ಒಂದು ಪಾಸಿಟಿವಿಟಿ ಬರುತ್ತೆ ಅಂತ ಅಷ್ಟೇ. ಸೊ ಅದಕ್ಕೆ ಈ ರೀತಿ ಸಿಂಪಲಾಗಿ ರೆಡಿ ಮಾಡ್ಕೊಂಡಿದ್ವಿ. ಸಾಮಂತಿಗೆ ಹೂವು ಮತ್ತು ರೋಸು ಅದನ್ನೆಲ್ಲ ತಂದು ಇರೋ ಫ್ರೂಟ್ಸ್ ಎಲ್ಲ ಈ ಥರದ ಫ್ರೂಟ್ಸ್ ಇಟ್ಬಿಟ್ಟು, ಪೊಂಗಲ್ಲು ನೋಡಿ, ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು, ಕಬ್ಬು ಎಲ್ಲನೂ ನೈವೇದ್ಯಕ್ಕೆ ಇಟ್ಬಿಟ್ಟು ಆಮೇಲೆ ನಾವು ಟಿಫನ್ ಮಾಡಿದ್ದಿದ್ದು. ನೆಕ್ಸ್ಟು ಆಮೇಲೆ ಸ್ವಲ್ಪ ಸ ಇದು ಮಾಡಿದ್ದೆ, ಚಕ್ಲಿನೂ ಮಾಡಿದ್ದೆ, ಆಮೇಲೆ ಬಜ್ಜಿನೂ ಮಾಡಿದ್ದೆ, ಮೆಣಸಿನ್ಕಾಯಿ ಬಜ್ಜಿನೂ ಮಾಡಿದ್ದೆ. ಜೊತೆಗೆ ಜೊತೆಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಅದನ್ನು ಹಾಕಿದ್ದೀನಿ ಮುಂದೆ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಅದನ್ನು ಹೇಗೆ ಮಾಡಿದೆ ಅಂತ ಮುಂದಿನ ವ್ಲಾಗಲ್ಲಿ ತೋರಿಸ್ತೀನಿ. ಸಿಂಪಲಾಗೇ ಒಂದು ಹತ್ತು ನಿಮಿಷಕ್ಕೆಲ್ಲನೇ ಚಕ್ಲಿ ಮಾಡಿಬಿಡ್ಬೋದು ಈಸಿಯಾಗಿ. ಮಕ್ಳಿಗೆ ಹೊರಗಡೆಯಿಂದ ತರೋದಕ್ಕಿಂತ ನಾನೇ ಮನೇಲಿ ಮಾಡಿಬಿಡ್ತೀನಿ. ಖಾರ ಪೊಂಗಲ್ಗೆ ಸ್ವಲ್ಪ ಚಟ್ನಿನೂ ಮಾಡಿದ್ದೆ. ಇವತ್ತಂತೂ ಕೆಲಸ ಮುಗ್ಸೋ ಮುಗಿಸೋಷ್ಟರಲ್ಲಿ ನಂಗೆ ನಿಜ ತುಂಬಾ ಸುಸ್ತಾಗೋಗಿತ್ತು. ಕೋಲ್ಡ್ ಬೇರೆ ಆಗೋಗಿದೆ ಹೇಳಿದ್ನಲ್ಲ, ಬರ್ತಾ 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 ತುಂಬ ತಲೆನೋವು, ಸುಸ್ತಾಗಕ್ಕೆ ಸ್ಟಾರ್ಟ್ ಆಗೋಗಿತ್ತು. ರಂಗೋಲಿ ಹಾಕಿದ್ದೆ ಮುಕ್ಕಾಲು ಗಂಟೆ, ಅದು ಗೊತ್ತು, ಅದು ರಂಗೋಲಿ ಹಾಕೋರಿಗೆ ಗೊತ್ತು ಅದೆಷ್ಟು ಬೆನ್ನು ಬಂದ್ಬಿಡುತ್ತೆ ಹಾಕೋದು ಅಂತ. ಸೊ ಆ ರೀತಿ ಹಿಂಗೋ ಒಟ್ಟಿನಲ್ಲಿ ಹಬ್ಬದ ವೈಬ್ ಇರಬೇಕಲ್ವ, ಒಂದು ಸ್ಟ್ರೇನ್ ಅನ್ನೋದು ಹಾಕಬೇಕು. ಚೆನ್ನಾಗಿ ಆಮೇಲೆ ನಿದ್ದೆ ಮಾಡಿಬಿಟ್ಟೆ, ಎಲ್ಲ ಮುಗಿಸಿ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಒಂದು ಒಳ್ಳೆ ನಿದ್ದೆ ಆಯಿತು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಹೇಳಿದ್ನಲ್ಲ ನೋಡಿ, ಬಜ್ಜಿ ಮಾಡಿ ಮತ್ತು ಚಕ್ಲಿ ಮಾಡಿ ಚೆನ್ನಾಗಿತ್ತು ಸಂಕ್ರಾಂತಿ ಮಾತ್ರ. ನಾನು ಆ್ಯಕ್ಚುಲಿ ನೆನೆಸ್ಕೊತಾ ಇದ್ದೆ, ಹೌದಲ್ವಾ ಈ ಮನೇಲಿ ಇದೆ ಲಾಸ್ಟ್ ಸಂಕ್ರಾಂತಿ ಅಲ್ವಾ ಅಂತ. ಒಂಥರ ಎಮೋಷನ್ಸ್ ಇರುತ್ತಲ್ವ, ಇಷ್ಟು ದಿನಗಳ ಕಾಲ, ಎಷ್ಟು ವರ್ಷಗಳ ಕಾಲ ಈ ಮನೇಲಿ ಇರ್ತೀವಿ. ಒಂಥರ ಎಮೋ ಒಂದೊಂದು ಕಾರ್ನರಲ್ಲೂ ಏನೇನೋ ಎಮೋಷನ್ಸ್ ಇರುತ್ತೆ. ಮತ್ತು ಖಾಲಿ ಮಾಡ್ತೀವಿ, ಹೊಸ ಮನೆಗೆ ಹೋಗ್ತೀವಿ, ಅಲ್ಲಿ ಒಂದು ಹೊಸ ಎಮೋಷನ್ ಸ್ಟಾರ್ಟ್ ಆಗುತ್ತೆ. ಸೊ ಆ ರೀತಿ ಎಲ್ಲ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಜೀವನ ಹೋಗ್ತಾ ಇರುತ್ತೋ ಹಂಗೆ ಹಂಗೆ ಲೀಡ್ ಮಾಡ್ತಾ ಇರಬೇಕು, ಹಂಗಂಗೆ ಅಡ್ಜಸ್ಟ್ ಮಾಡ್ಕೋತಾ ಇರಬೇಕು. ಸೊ ಆ ರೀತಿ ಆಯಿತು. ನಿಮ್ಮ ಮನೇಲಿ ಹೇಗಾಯಿತು ಸಂಕ್ರಾಂತಿ ಹಬ್ಬ ಅಂತ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಇವತ್ತಿಂದ ಖುಷಿಯಾಗಿರಿ, ನೆಮ್ಮದಿಯಾಗಿರಿ. ಎಲ್ರಿಗೂ ಕಷ್ಟ ಇರುತ್ತೆ, ಬಟ್ ನಾವು ಅದನ್ನು ಯಾವ ರೀತಿ ಖುಷಿಯಾಗಿ ತೊಗೋತೀವಿ ಅನ್ನೋದು ಇಂಪಾರ್ಟೆಂಟು. ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.